Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರತಕ್ಕಂತಹ ಶಿಕ್ಷಕರ ಹುದ್ದೆಗಳಿಗೆ ಒಂದು ಪೇಪರ್ ನೋಟಿಫಿಕೇಷನ್ ಬಂದಿದೆ. ಆ ಪೇಪರ್ ನೋಟಿಫಿಕೇಷನಲ್ಲಿರ್ತಕ್ಕಂತಹ ಡೀಟೇಲ್ ಮಾಹಿತಿಯನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಎಲಿಜಿಬಲ್ ಇದ್ದೀರಿ ಅಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಸಲ್ಲಿಸುವುದರ ಮುಖಾಂತರ ಈ ಹುದ್ದೆಗಳನ್ನು ನೀವೇನು ಮಾಡ್ಬೋದು, ಪಡೆದುಕೊಳ್ಬೋದು. ಸೊ ಹುದ್ದೆಗೆ ಅಪ್ಲಿಕೇಶನ್ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಯಾವೆಲ್ಲ ನಿಯಮವನ್ನು ಪಾಲಿಸಬೇಕು ಅಂತ ಹೇಳಿ ಈ ಮೊದಲೇ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿಬಿಟ್ಟು ಈ ಹುದ್ದೆಗೆ ನೀವು ಅದೇ ಪ್ಯಾಟರ್ನಲ್ಲಿ ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಸೊ ಹಾಗಿದ್ರೆ ಎಲ್ಲಿ ಖಾಲಿ ಇದೆ, ಯಾವ ಸ್ಕೂಲಲ್ಲಿ ಹುದ್ದೆ ಖಾಲಿ ಇದೆ, ಯಾವ ಯಾವ ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇದು ಪೇಪರ್ ನೋಟಿಫಿಕೇಷನ್ ಆಗಿರುವಂಥದ್ದು ಎಲ್ಲಿ ಅಂತ ಹೇಳಿದರೆ ಶರಬೇಶ್ವರ ವಿದ್ಯಾಪೀಠ, ಗುಗ್ಗರಹಟ್ಟಿ, ಬಳ್ಳಾರಿ. ನಮ್ಮ ಸಂಸ್ಥೆಯ ಆಶ್ರಯದಲ್ಲಿ ನಡೆಯಲ್ ನಡೆಯುವ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಆಂಗ್ಲ ಭಾಷಾ ಶಿಕ್ಷಕರು ಹಾಗೂ ಹಿಂದಿ ಶಿಕ್ಷಕರ ಹುದ್ದೆಗಳಿಗೆ ತರಬೇತಿ ಪಡೆದ ಪದವೀಧರ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಈ ಕೆಳಗಿನಂತೆ ಮೀಸಲಾತಿ ಅಭ್ಯರ್ಥಿಗಳಿಂದ ಆಹ್ವಾನಿಸಲಾಗಿದೆ. ಸೊ ಎರ್ ಒಟ್ಟು ಎರಡು ಹುದ್ದೆಗಳಿದ್ದಾವೆ. ಆ ಎರಡು ಹುದ್ದೆಗಳು ಯಾವುದ್ಯಾವ್ದು ಅಂತ ಹೇಳಿದರೆ, ಒಂದು ಇಂಗ್ಲೀಷ್ ಪೋಸ್ಟ್ ಇದೆ, ಇನ್ನೊಂದು ಹಿಂದಿ ಪೋಸ್ಟ್ ಇದೆ. ಈ ಎರಡು ಹುದ್ದೆಗಳಿಗೆ ಅಲ್ಲಿ ರೋಸ್ಟರ್ ಬಿಂದುವನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ರೋಸ್ಟರ್ ಬಿಂದುವಲ್ಲಿ ಬರ್ತಕ್ಕಂತಹ ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಸಲ್ಲಿಸುವುದರ ಮುಖಾಂತರ ಈ ಹುದ್ದೆಗಳನ್ನು ಪಡೆದುಕೊಳ್ಬೋದು. ಹಾಗಿದ್ರೆ ರೋಸ್ಟರ್ ಬಿಂದು ಯಾವುದು, ಆಮೇಲೆ ಆ ಸಂಸ್ಥೆಯ ಯಾವ ಯಾವ ಶಾಲೆಯಲ್ಲಿ ಹುದ್ದೆಗಳು ಖಾಲಿ ಇವೆ ಅನ್ನೋದನ್ನು ನೋಡೋಣ. ಸೊ ಮೊದಲನೇ ಹುದ್ದೆ ಸಹ ಶಿಕ್ಷಕರು ಆಂಗ್ಲ, ಹುದ್ದೆಗಳ ಸಂಖ್ಯೆ ಒಂದು ಇದೆ. ವಿದ್ಯಾರ್ಥಿಯನ್ನು ನೋಡೋದಾದರೆ ಬಿ ಎ ಬಿ ಎಡ್ ಆಂಗ್ಲ, ಅಂದರೆ ಬಿ ಎಡಲ್ಲಿ ಇಂಗ್ಲೀಷ್ ಮೆಥಡನ್ನು ಪಡೆದುಕೊಂಡಿರ್ಬೇಕು ಅಥವಾ ತೆಗೆದುಕೊಂಡಿರ್ಬೇಕು. ಸೊ ಶಾಲೆ ಯಾವುದು ಅಂತ ಹೇಳಿದರೆ ಶ್ರೀ ಉ ಜ ಸಿ ಪ್ರೌಢಶಾಲೆ, ಯಶವಂತ ನಗರ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ. ಈ ಶಾಲೆಯಲ್ಲಿ ಒಂದು ಆಂಗ್ಲ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಹಾಗಿದ್ರೆ ರೋಸ್ಟರ್ ಬಿಂದು ಯಾವುದು ಖಾಲಿ ಇದೆ ಅಂತ ಹೇಳಿದರೆ ಬಿಂದುವಿನ ಸಂಖ್ಯೆ ಹದಿನೆಂಟು, ಸಾಮಾನ್ಯ ಅಭ್ಯರ್ಥಿ ಅಂದರೆ ಅದರಲ್ಲೂ ಕೂಡ ಗ್ರಾಮೀಣ ಅಭ್ಯರ್ಥಿ ಆಗಿರಬೇಕು. ಸಾಮಾನ್ಯ ಅಭ್ಯರ್ಥಿ ಹಾಗೂ ಅದರಲ್ಲೇ ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ ಅಂಥ ಅಭ್ಯರ್ಥಿಗಳಿಗೆ ಇದು ಹುದ್ದೆ ಮೀಸಲಿರುವಂಥದ್ದು. ಇದು ಇಂಗ್ಲೀಷ್ ಪೋಸ್ಟ್ಗೆ ಸಂಬಂಧಪಟ್ಟಿದ್ದಾದರೆ, ಅದೇ ರೀತಿ ಅವರದ್ದೇ ಸಂಸ್ಥೆಗಳಲ್ಲಿ ಇನ್ನೊಂದು ಶಾಲೆಯಲ್ಲಿ ಇನ್ನೊಂದು ಹಿಂದಿ ಶಿಕ್ಷಕರ ಹುದ್ದೆ ಏನಿದೆ ಖಾಲಿ ಇದೆ. ಸಹ ಶಿಕ್ಷಕರು ಹಿಂದಿ ಹುದ್ದೆ ಖಾಲಿ ಇರ್ತಕ್ಕಂಥ ಹುದ್ದೆ ಸಂಖ್ಯೆ ಒಂದು.
ವಿದ್ಯಾರ್ಹತೆ ಏನಾಗಿರಬೇಕು? ಬಿ ಎ ಬಿ ಎಡ್ ಆಗಿರಬೇಕು, ಮೆಥಡ್ ಹಿಂದಿ ತೊಗೊಂಡಿರ್ಬೇಕು. ಬಿ ಎಡಲ್ಲಿ ಏನಿರಬೇಕು? ಹಿಂದಿ ಮೆಥಡ್ ಆಗಿರಬೇಕು. ಇನ್ನು ಶಾಲೆ ಯಾವುದು ಅಂತ ನೋಡಿದರೆ ಶ್ರೀ ಜ ಪ ಪ್ರೌಢಶಾಲೆ, ಗುಗ್ಗರಹಟ್ಟಿ, ಬಳ್ಳಾರಿ. ಈ ಸ್ಕೂಲಲ್ಲಿ ಹಿಂದಿ ಪೋಸ್ಟ್ ಏನಿದೆ ಖಾಲಿ ಇದೆ. ಇನ್ನು ರೋಸ್ಟರ್ ಬಿಂದು ಯಾವುದಕ್ಕೆ ಒಳಪಡುತ್ತೆ ಅಂತ ಹೇಳಿದರೆ ಬಿಂದುವಿನ ಸಂಖ್ಯೆ ಇಪ್ಪತ್ತೊಂದು, ಅದರಲ್ಲಿ ಟು ಎಗೆ ಸಂಬಂಧಪಟ್ಟ ಹಾಗೆ ಗ್ರಾಮೀಣ ಅಭ್ಯರ್ಥಿ ಆಗಿರಬೇಕು. ಅಂತಹ ಅಭ್ಯರ್ಥಿಗಳಿಗೆ ಈ ಹುದ್ದೆ ಖಾಲಿ ಇರುತ್ತೆ. ತಾವು ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕೋದ್ರ ಮುಖಾಂತರ ಈ ಹುದ್ದೆಗೆ ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿ ಹುದ್ದೆಯನ್ನು ಪಡೆದುಕೊಳ್ಬೋದು. ಇನ್ನು ಇನ್ ಡೀಟೇಲ್ ಆಗಿ ಸ್ವಲ್ಪ ಯಾವ ರೀತಿ ಅಪ್ಲಿಕೇಶನ್ನು ಮತ್ತು ಯಾವ ಏನು ಅಡ್ರೆಸ್ಗೆ ಅಪ್ಲಿಕೇಶನನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ ಇಲ್ಲಿದೆ ನೋಡಿ. ಇಚ್ಛೆಯುಳ್ಳ ಅಭ್ಯರ್ಥಿಗಳು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಕೆಳಗಿನ ವಿಳಾಸಕ್ಕೆ ಅರ್ಜಿಗಳನ್ನು ಸಲ್ಲಿಸಿ ಅರ್ಜಿ ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಇವರುಗಳಿಗೆ ಸಲ್ಲಿಸತಕ್ಕದ್ದು. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಹತ್ತು ಗಂಟೆಯಿಂದ ಎರಡು ಗಂಟೆಯ ಒಳಗೆ ಶರಬೇಶ್ವರ ವಿದ್ಯಾಪೀಠ ಆಡಳಿತ ಕಚೇರಿ, ಗುಗ್ಗರಹಟ್ಟಿ, ಬಳ್ಳಾರಿಯಲ್ಲಿ ಸಂದರ್ಶನಕ್ಕೆ ಹಾಜರಾಗತಕ್ಕದ್ದು. ಸ್ಥಳ ಬಳ್ಳಾರಿ, ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇದು ಪೇಪರ್ ನೋಟಿಫಿಕೇಷನ್ ಆಗಿರ್ತಕ್ಕಂತಹ ಡೇಟು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪೇಪರ್ ನೋಟಿಫಿಕೇಷನ್ ಆಗಿದೆ. ಸೊ ಎಲ್ಲಿವರೆಗೂ ನಿಮಗೆ ಪೇ ಏನು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದರೆ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರ ಒಳಗೇ ನೀವೇನು ಮಾಡಬೇಕು, ಅಪ್ಲಿಕೇಶನನ್ನು ಹಾಕಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಒಂದು ಅಪ್ಲಿಕೇಶನನ್ನು ಸ್ಕೂಲಿಗೆ ಸಬ್ಮಿಟ್ ಮಾಡಬೇಕು, ಇನ್ನೊಂದು ಅಪ್ಲಿಕೇಶನನ್ನು ಡಿ ಡಿ ಪಿ ಆಫೀಸಿಗೆ ನೀವೇನು ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಸೊ ಅಂದರೆ ಮಾತ್ರ ವ್ಯಾಲಿಡ್ ಇರುತ್ತೆ. ನೀವು ಸ್ಕೂಲಿಗೆ ಮಾತ್ರ ಅಪ್ಲಿಕೇಶನ್ ಸಲ್ಲಿಸಿ ಡಿ ಡಿ ಪಿ ಆಫೀಸಿಗೆ ಅಪ್ಲಿಕೇಶನ್ ಸಲ್ಲಿಸದೇ ಇದ್ದರೆ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಇನ್ ಕೇಸ್ ನೀವು ಡಿ ಡಿ ಪಿ ಆಫೀಸಿಗೆ ಮಾತ್ರ ಅಪ್ಲಿಕೇಶನ್ ಸಲ್ಲಿಸಿ ಸ್ಕೂಲಿಗೆ ಸಲ್ಲಿಸದೇ ಇದ್ದರೂ ಕೂಡ ಆವಾಗಲೂ ನೀವು ರಿಜೆಕ್ಟ್ ಆಗ್ತೀರಾ. ಇಲ್ಲಿ ಇನ್ನೊಂದು ಗಮನಿಸಬೇಕಾದದ್ದು ಏನಂತ ಹೇಳಿದರೆ, ಯಾವುದೇ ರೀತಿಯಾದಂತಹ ಡಿ ಡಿಯನ್ನು ತೆಗೆದುಕೊಳ್ಳಲಿಕ್ಕೆ ಅವರು ಹೇಳಿಲ್ಲ. ಹಾಗಿದ್ದ ಮೇಲೆ ಯಾವುದೇ ಒಂದು ರೂಪಾಯಿನೂ ಕೂಡ ಇದಕ್ಕೆ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ನೀವು ಅಪ್ಲಿಕೇಶನನ್ನು ಸಲ್ಲಿಸಿ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂವಿಗೆ ನೀವೇನು ಮಾಡಬೇಕು, ಅಟೆಂಡ್ ಆಗಬೇಕು. ಇಂಟರ್ವ್ಯೂ ಎಲ್ಲಿರುತ್ತೆ ಅಂತ ಹೇಳಿದರೆ ಶರಬೇಶ್ವರ ವಿದ್ಯಾಪೀಠ ಆಡಳಿತ ಕಚೇರಿ, ಗುಗ್ಗರಹಟ್ಟಿ, ಬಳ್ಳಾರಿ. ಸೊ ಇಲ್ಲಿ ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡಿದ್ದಾರೆ. ತಾವು ಅಲ್ಲಿ ಅಟೆಂಡ್ ಆಗಿ ಇಂಟರ್ವ್ಯೂವನ್ನು ಕೊಟ್ಟು ಸೆಲೆಕ್ಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇದಷ್ಟು ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಪಟ್ಟ ಹಂಗಾಯಿತು. ಇನ್ನು ಇದೇ ಥರ ಮತ್ತೊಂದು ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.